ಇನ್ನು ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ವೋಟ್ ಚೋರ್ ಆಗಿದೆ ಅಂಥೇಳಿ ಆ ಕ್ಷೇತ್ರದ ಶಾಸಕ ಬಿ ಆರ್ ಪಾಟೀಲ್ರು ಮತ್ತು ಲೋಕಸಭೆ ಪ್ರತಿಪಕ್ಷ ನಾಯಕ Rahul ಗಾಂಧಿ ಗಂಭೀರ ಆರೋಪವನ್ನು ಮಾಡಿದರು. Rahul ಗಾಂಧಿ ಅವರು ಮಾಡಿದಂಥ ಆರೋಪವನ್ನು ಕೇಂದ್ರ ಚುನಾವಣಾ ಆಯೋಗ ತಳ್ಳಿ ಹಾಕಿದ್ರೂ ಕೂಡ ರಾಜ್ಯ ಸರ್ಕಾರ ಆಳಂದ ಕ್ಷೇತ್ರದ ವೋಟ್ ಚೋರಿ ಬಗ್ಗೆ ತನಿಖೆ ನಡೆಸೋದಕ್ಕೆ ಎಸ್ I ಟಿಯನ್ನು ರಚಿಸಿತ್ತು. ಈಗ ಅದೇ ಎಸ್ I T vote ಚೋರಿ ಕೇಸ್ಗೆ ಜೀವ ಕೊಟ್ಟಿದೆ. ಆಳಂದದ ಹಲವೆಡೆ ದಾಳಿಯನ್ನು ಮಾಡಿ ದಾಖಲೆಗಳನ್ನು ಸಂಗ್ರಹಿಸಲಾಗ್ತಾ ಇದೆ.
ಆಳಂದ ಕ್ಷೇತ್ರದಲ್ಲಿ ಓಟ್ ಚೋರಿ ಪ್ರಕರಣ, ಬಿಜೆಪಿ ಪ್ರಮುಖರ ಮೇಲೆ ಸಿಐಡಿ ಟೀಮ್ ದಾಳಿ. ಕಳೆದ ತಿಂಗಳು ಹದಿನೆಂಟು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ದೆಹಲಿಯಲ್ಲಿ ದೊಡ್ಡ ಸ್ಕ್ರೀನ್ ಹಾಕಿ Rahul ಗಾಂಧಿ ಸುದ್ದಿಗೋಷ್ಠಿ ನಡೆಸಿದ್ರು. ಕರ್ನಾಟಕದ ಆಳಂದ ವಿಧಾನಸಭೆ ಕ್ಷೇತ್ರದಲ್ಲಿ ಮತಗಳ್ಳತನಕ್ಕೆ ಯತ್ನ ನಡೆಸಿದ್ರು ಅಂತ ಒಂದಷ್ಟು ಸಾಕ್ಷ್ಯಗಳು, ದಾಖಲೆಗಳನ್ನು ರಿಲೀಸ್ ಮಾಡಿದ್ರು. ಇದಕ್ಕೂ ಮೊದಲೇ ಆಳಂದ ಶಾಸಕ ಬಿಆರ್ ಪಾಟೀಲ್ ಚುನಾವಣಾ ಆಯೋಗಕ್ಕೆ ದೂರು ನೀಡಿದ್ರು. ಆಮೇಲೆ ಚುನಾವಣಾ ಆಯೋಗವೇ ಈ ಕುರಿತು ತನಿಖೆಗೆ ಮುಂದಾಯಿತು. ಇದರಂತೆ ಎಫ್ಐಆರ್ ಕೂಡ ದಾಖಲಾಯಿತು. ಇದಾದ್ಮೇಲೆ ಸರ್ಕಾರ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಸಿಐಡಿಗೆ ವಹಿಸಿತ್ತು. ಇದೀಗ ಪ್ರಕರಣದ ತನಿಖೆ ತೀವ್ರ ವೇಗ ಪಡ್ಕೊಂಡಿದ್ದು, ಬಿಜೆಪಿಯ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಮತ್ತು ಆಪ್ತರಿಗೆ ಶಾಕ್ ಕೊಟ್ಟಿದೆ. ಗುತ್ತಿಗೆದಾರ್ ಒಡೆತನದ ಮನೆ, ಕಚೇರಿ, ಬಾರ್ ಅಂಡ್ ರೆಸ್ಟೋರೆಂಟ್ಗಳ ಮೇಲೆ ಸಿಐಡಿ ದಾಳಿ ನಡೆಸಿದೆ. ಸುಭಾಷ್ ಗುತ್ತೇದಾರ್ ವಾಸವಿದ್ದ ಕಲಬುರಗಿ ಜಿಲ್ಲೆಯ ಗುಬ್ಬಿ ಕಾಲೋನಿಯಲ್ಲಿರುವ ಮನೆ ಮೇಲೆ ಎಸ್ಐಟಿ ಎಸ್ಪಿ ಶುಭಾನ್ವಿತಾ ಅವರ ಟೀಮ್ ದಾಳಿ ಮಾಡಿ ಗಂಟೆಗಟ್ಟಲೆ ದಾಖಲೆಗಳನ್ನು ಹುಡುಕಾಡಿದೆ. ಇನ್ನು ಗುತ್ತೇದಾರ್ ಅವರ ಚಾರ್ಟರ್ಡ್ ಅಕೌಂಟೆಂಟ್ ಮಲ್ಲಿಕಾರ್ಜುನ ಮಹಂತಗೋಳ ಮನೆ ಮೇಲೂ ದಾಳಿ ಮಾಡಿ ಓಟ್ ಚೋರಿ ವಿಚಾರಕ್ಕೆ ಸಂಬಂಧಿಸಿದಂತೆ ದಾಖಲೆಗಳ ಪರಿಶೀಲನೆ ಮಾಡಿದೆ. ಸುಭಾಷ್ ಗುತ್ತೇದಾರ್ ಕುಟುಂಬದ ಒಡೆತನದಲ್ಲಿರುವ ಕಲಬುರಗಿ ನಗರದ ಅನ್ನಪೂರ್ಣ ಕ್ರಾಸ್ನಲ್ಲಿರೋ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲೂ ಸಿಐಡಿ ಎಸ್ಐಟಿ ಹುಡುಕಾಟ ನಡೆಸಿದೆ. ಮೂರು ದಿನದ ಹಿಂದೆಯೇ ಎಸ್ಐಟಿ ಟೀಮ್ ಆಳಂದದಲ್ಲಿ ಬೇರೂರಿತ್ತು. ಕಲಬುರಗಿಯ ಜುಬೇರ್ ಕಾಲೋನಿಯಲ್ಲಿದ್ದ ಆರೋಪಿ ಅಕ್ರಮ್ ಅನ್ನೋ ವ್ಯಕ್ತಿಯನ್ನ ವಶಕ್ಕೆ ಪಡೆದು ಸದ್ದಿಲ್ಲದೆ ಹುಡುಕಾಟ ನಡೆಸಿತ್ತು. ಆರೋಪಿ ಅಕ್ರಮ್ ಪಾಷಾ ಮನೆಯಲ್ಲಿ ಸಿಕ್ಕಿದ ಸಾಕ್ಷ್ಯಗಳು, ಆತನ ಹೇಳಿಕೆ ಆಧರಿಸಿ ಇವತ್ತು ಸಿಐಡಿ ಎಸ್ಐಟಿ ಟೀಮ್ ಬಿಜೆಪಿ ಮಾಜಿ ಶಾಸಕ ಗುತ್ತೇದಾರ್ಗೆ ಶಾಕ್ ಕೊಟ್ಟಿದೆ. ಇಲ್ಲಿಯವರೆಗೂ voter I D print machine seize ಆಗಿದೆ. ಖಾಲಿ ವೋಟರ್ ಐಡಿ ಕಾರ್ಡ್ಗಳು ಸಿಕ್ಕಿವೆ. ರೋಲರ್ಗಳು, ಹದಿನೈದಕ್ಕೂ ಹೆಚ್ಚು ಮೊಬೈಲ್ ಫೋನ್, ಏಳು ಲ್ಯಾಪ್ಟಾಪ್ಗಳನ್ನು ತನಿಖಾ ತಂಡ ಸೀಸ್ ಮಾಡಿದೆ. ಬಿಜೆಪಿಯ ಸುಭಾಷ್ ಗುತ್ತೇದಾರ್ ಟಾರ್ಗೆಟ್ ಯಾಕೆ? ಸುಭಾಷ್ ಗುತ್ತೇದಾರ್ ಆಳಂದ ಕ್ಷೇತ್ರದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪರಾಜಿತ ಬಿಜೆಪಿ ಅಭ್ಯರ್ಥಿ. ಆಳಂದದಲ್ಲಿ ಮತಪಟ್ಟಿಯಿಂದ ಮತದಾರರ ಹೆಸರನ್ನ ಡಿಲೀಟ್ ಮಾಡಿಸಿದ ಆರೋಪ ಇವರ ಮೇಲಿದೆ. ಹೀಗಾಗಿ ಸುಭಾಷ್ ಗುತ್ತೇದಾರ್ ಅವರ ಮನೆ, ಕಚೇರಿಗಳು, ಆಪ್ತರ ಮೇಲೆ ಸಿಐಡಿ ತನಿಖಾ ತಂಡ ದಾಳಿ ನಡೆಸಿದೆ.
ನಾವು ಮತ ಚೋರಿ ಮಾಡಿಲ್ಲ, ನಮಗೆ ಗೊತ್ತೇ ಇಲ್ಲದು. ಕಾಂಗ್ರೆಸ್ದವರು ಬಿ ಆರ್ ಪಾಟೀಲ ಸರ್ಕಾರದಲ್ಲಿ ದುಡ್ಡಿಲ್ಲ, ಬಜೆಟ್ ಇಲ್ಲ ತನ್ಕಿಸಿನ ಬೇರೆ ಡೆವಲಪ್ಮೆಂಟ್ ಕೆಲಸಗಳು ಆಗ್ತಾ ಇಲ್ಲ. ಮೈಂಡ್ ಡೈವರ್ಟ್ ಮಾಡೋ ಸಲುವಾಗಿ ಈ ಒಂದು ಮತ ಚೋರಿ ಆಳಂದಲ್ಲಿ ಆಗ್ಯಾವ ತನ್ಕಿಸಿಂದ ಇವತ್ತು ಬಿ ಆರ್ ಪಾಟೀಲ್ರು ಎಸ್ ಐ ಟಿ ಒಂದು ಫಿಕ್ಸ್ ಮಾಡಿ ಇವತ್ತು ರೇಡ್ ಮಾಡಿದ್ದಾರೆ. ಅದು ಯಾವತ್ತೂ ನಾವು ಹೆದರಲ್ಲ.
ಅಷ್ಟಕ್ಕೂ ಏನಿದು ಆಳಂದ ಕ್ಷೇತ್ರದ ಓಟ್ ಚೋರಿ ಕಥೆ ಅಂತ ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆ ವೇಳೆ ಅಕ್ರಮ ನಡೆದಿದೆ. ಆರು ಸಾವಿರದ ಆರುನೂರ ಎಪ್ಪತ್ತು ಮತದಾರರ ಹೆಸರುಗಳನ್ನು ಅಕ್ರಮವಾಗಿ ಪಟ್ಟಿಯಿಂದ ಕೈ ಬಿಡಲು ಪ್ರಯತ್ನ ನಡೆಸಲಾಗಿದೆ ಅಂತ ಬಿಆರ್ ಪಾಟೀಲ್ ಆರೋಪಿಸಿದ್ರು. ಈ ಆರು ಸಾವಿರದ ಆರುನೂರ ಎಪ್ಪತ್ತು ಅರ್ಜಿಗಳ ಪೈಕಿ ಆರು ಸಾವಿರದ ಹದಿನೆಂಟು ಮತದಾರರ ಹೆಸರು ತೆಗೆಯಲು ಆನ್ಲೈನ್ ಮೂಲಕವೇ ಅರ್ಜಿ ಸಲ್ಲಿಸಿದ್ದು, ಇದರಲ್ಲಿ ಬರೀ ಇಪ್ಪತ್ನಾಲ್ಕು ಅರ್ಜಿಗಳು ಮತದಾರರು ನಿಯಮಾನುಸಾರವಾಗಿ ಸಲ್ಲಿಸಿದ್ದಾರೆ. ಉಳಿದ ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಅರ್ಜಿ ದುರುದ್ದೇಶದಿಂದ ಕಾಣದ ಕೈಗಳು ಸಲ್ಲಿಸಿವೆ. ಒಂದೇ ಫೋನ್ ನಂಬರ್ ಬಳಸಿ ನೂರಾರು ಅರ್ಜಿ ಸಲ್ಲಿಸಿದ್ದಾರೆ ಅಂತ ಬಿಆರ್ ಪಾಟೀಲ್ ಆರೋಪಿಸಿದ್ರು. ಇದೆಲ್ಲದರ ಮಧ್ಯೆ ಆಳಂದ ಠಾಣೆಯಲ್ಲಿ ಐಪಿಸಿ ಸೆಕ್ಷನ್ ನೂರ ಎಂಬತ್ತೆರಡು, ನಾಲ್ಕುನೂರ ಹತ್ತೊಂಬತ್ತು, ನಾಲ್ಕುನೂರ ಅರವತ್ನಾಲ್ಕು, ನಾಲ್ಕುನೂರ ಅರವತ್ತೈದರಡಿ ಎಫ್ಐಆರ್ ಕೂಡ ಆಗಿತ್ತು. ಆಮೇಲೆ ಸರ್ಕಾರ C I D A D G P B K Singh, C I D S P Saidul Adavath, S P Shubhanvita ನೇತೃತ್ವದ ವಿಶೇಷ ತಂಡ ರಚನೆ ಮಾಡಿ ರಾಜ್ಯದಲ್ಲಿ ಎಲ್ಲಿ ಬೇಕಾದರೂ ತನಿಖೆ ನಡೆಸಲು ಪರಮಾಧಿಕಾರವನ್ನು ಕೊಟ್ಟಿತ್ತು. Rahul Gandhi ಸುದ್ದಿಗೋಷ್ಠಿ ನಡೆಸಿದ ಮೇಲೆ ತನಿಖೆಗೆ ಇನ್ನಷ್ಟು ವೇಗ ಸಿಕ್ಕಿದೆ. ಹತ್ರತ್ರ ಇಪ್ಪತ್ತೈದು ದಿನಗಳಿಂದ ಸಿಐಡಿ ತನಿಖಾ ತಂಡ ದಾಖಲೆಗಳನ್ನು ಗೌಪ್ಯವಾಗಿ ಸಂಗ್ರಹ ಮಾಡ್ತಿತ್ತು. ಇವತ್ತು ಅಧಿಕೃತವಾಗಿ ಬಿಜೆಪಿ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಅವರ ಮನೆ ಕಚೇರಿಗಳನ್ನು ಟಾರ್ಗೆಟ್ ಮಾಡಿ ದಾಳಿ ಮಾಡಿ ಕೆಲ ಸಾಕ್ಷ್ಯಗಳನ್ನು ಸಂಗ್ರಹಿಸಿದೆ. ಒಟ್ಟಾರೆ ಆಳಂದ ಮತಗಳ್ಳತನ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವ ರಾಜ್ಯ ಸರ್ಕಾರ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಲು ತೀರ್ಮಾನಿಸಿದ್ದು, ಯಾರ್ಯಾರ ಹಣೆ ಬರಹ ಹೇಗೆ ಬದಲಾಗುತ್ತೋ ಕಾದು ನೋಡಬೇಕು. Arun Kumar Kadam, news eighteen, Kalaburagi.